ಓ ಬಂದ್ರು ಬಂದ್ರು ಆನಂದ ತೀರ್ಥರು ಬರ್ಬೇಕು, ಮದುವೆ ವಿರೋಧ ಸಂಘದ ಅಧ್ಯಕ್ಷರು. ಬನ್ನಿ ಅಂಕಲ್, ಊಟ ಮಾಡಿ, ಸ್ವಲ್ಪ ಮಿಕ್ಬಿಟ್ಟಿದೆ.
ಏನು ಬೇಡ, ಬ್ರಹ್ಮಚಾರಿಗಳ ಸಂಘದ ತಾಲೂಕು ಮಟ್ಟದ ಸಮಾವೇಶದಲ್ಲಿ ಭರ್ಜರಿ ಭೋಜನ ಆಗಿದೆ. ಏ ಬಾಯಿಲ್ಲಿ, ಇದನ್ನೆಲ್ಲ ತಗೊಂಡು ಹೋಗಿ ಜೋಪಾನವಾಗಿ ನನ್ನ ರೂಮ್ನಲ್ಲಿಡು, ಹುಷಾರು.
ಎಷ್ಟ್ ಕೊಟ್ರಿ ಇದಕ್ಕೆ?
ದುಡ್ಡು ಕೊಟ್ಟು ತಗೊಳಕಾಗುತ್ತೇನೆ ಇದನ್ನೆಲ್ಲ? ನಾನು ಮಾಡಿದ ಭಾಷಣ ಮೆಚ್ಚಿ ಜನ ಸತ್ಕಾರ ಮಾಡಿಕೊಟ್ಟಿದ್ರು ನನಗೆ. ನಿನಗೆಲ್ಲ ಅರ್ಥ ಆಗ್ಬೇಕಾದ್ರೆ ಬೆಲೆ ತಗೊಂಡೋಗಿಡು.
ಏನು ಭಾಷಣ ಮಾಡಿದ್ರೆ ಇಷ್ಟನ ಕೊಡೋದು? Hi uncle.
ಓಹೋ, ಎಲ್ಲಿತ್ತು ಭಾಷಣ?
ಬೆಂಗಳೂರು ಬಸ್ ನಿಲ್ದಾಣ. ಅದೇನ್ ಜನ
ಬಾರೆ,
ಆಮೇಲೆ ಬರ್ತೀನಿ.
ಏನ್ ಜನ ಅಂತೀರಾ? ಕನಿಷ್ಠ 100 ಯುವಕರಾದ್ರೂ ಪ್ರತಿಜ್ಞೆ ಮಾಡಿದ್ರು ನಾವ್ ಎಂದೂ ಮದುವೆ ಆಗೋಲ್ಲ ಅಂತ.
ಸೊ ಒಟ್ಟಿಗೆ 200 ಮನೆ ಹಾಳು ಮಾಡ್ದಂಗಾಯ್ತು ಅನ್ನಿ. 100 ಗಂಡಿನ ಮನೆ, 100 ಹೆಣ್ಣಿನ ಮನೆ.
ಅಲ್ಲ ಅಂಕಲ್, ಫುಟ್ಪಾತ್ ಅಲ್ಲಿ ಬಸ್ ಸ್ಟಾಪ್ ಅಲ್ಲಿ ಒಳ್ಳೆ ಹಾವು ಆಡ್ಸಂತರ ಮದ್ವೆ ಆಗ್ಬೇಡಿ ಮದ್ವೆ ಆಗ್ಬೇಡಿ ಅಂತ ಭಾಷಣ ಹೊಡೆದ್ರೆ ಯಾರು ಕಲ್ ಹೊಡೆಯೋದಿಲ್ವಾ?
ಒಂದ್ಸರಿ ಬಂದ್ ನೋಡು, ಗೊತ್ತಾಗುತ್ತೆ. ನನಗೆ ಲಕ್ಷಾಂತರ ಜನ ಫಾಲೋವರ್ಸ್ ಆಗ್ಬಿಟ್ಟಿದ್ದಾರೆ. ನೋಡ್ತಾ ಇರಿ, ಹೀಗೆ ಒಂದ್ ದಿವ್ಸ ಈ ಭೂಮಿ ಮೇಲೆ ಮದುವೆ ಅನ್ನೋ ಶಬ್ದ ಇರಬಾರ್ದು, ಹಾಗೆ ಮಾಡ್ಬಿಡ್ತೀನಿ.
ಅಲ್ಲ, ಈ ಮನೇಲಿ ಒಂದಲ್ಲ 3 ಜೋಡಿ ಮದುವೆ ಆಗಿ ಸುಖವಾಗಿ ಬಾಳ್ತಿದೀವಪ್ಪ.
ಇಂಥ ಮನೇಲಿ ಇದ್ಕೊಂಡು ಮಜಾ ಉಡಾಯಿಸ್ಕೊಂಡಿರುವಾಗ ಈ ಮದುವೆ ಅನ್ನೋದನ್ನು ಯಾಕಯ್ಯ ವಿರೋಧಿಸ್ತೀಯ? ಅಲ್ವಾ? ನಿಜ ಹೇಳ, ಮದುವೆ ಆಗದೆ ಇರೋದ್ರಿಂದ ಏನು ಸುಖ ಇದೆಯೋ?
ಅಲ್ವಾ, ನಿಜ ಹೇಳ, ಮದುವೆ ಆಗೋದ್ರಿಂದ ಏನ್ ಸುಖ ಇದೆಯಾ?
ಮದುವೆ ಆಗದೆ ಇರೋನು ಒಬ್ಬ ಮೂರ್ಖ.
ಮದುವೆ ಆದವನು ಶತಮೂರ್ಖ.
ಸಂಗಾತಿ ಇಲ್ಲದೆ ಇರೋ ಬದುಕು ಸ್ಮಶಾನಕ್ಕೆ ಸಮಾನ.
ಹೇ, ಬೇರೆಯವ್ರ ಬೆವರಿನ ವಾಸನೆ ಕುಡ್ಕೊಂಡು ಉಸಿರು ಕಟ್ಕೊಂಡು ಸಫರ್ ಮಾಡೋದಕ್ಕಿಂತ ಆ ಸ್ಮಶಾನ ತಂಗಾಳಿನೇ ವಾಸಿ.
ಅದೇನಂತ ನನ್ನ ತಮ್ಮನಾಗ ಹುಟ್ಬಿಟ್ಯೋ?
ಅದೇನಂತಾರೆ ನನ್ನ ಹುಟ್ಬಿಟ್ಟು.
Coffee toffee coffee toffee coffee toffee.
ಏ ಬಿಡಿ,
ನೀನ್ ಮದ್ವೆ ಮಾಡ್ಕೋಬೇಡ.
ನೀನು ಮಾತು ಕೇಳಬೇಡ.
And the argument continues.
ನಾನು ನಿನ್ ಮದುವೆ ಮಾಡಿಸೇ ಮಾಡಿಸ್ತೇನೆ.
ನೀ ಅದ್ ಹೇಗ್ ಮದ್ವೆ ಮಾಡ್ತೀನಿ ನಾನು ನೋಡ್ತೀನಿ.
ನೋಡ್ತೀನಿ, ಈ ತಿಂಗಳ ಮದುವೆ ಮಾಡಿಸ್ತೇನೆ.
ನಾನು ನೋಡ್ತೀನಿ ಕಣ, ಅದ್ ಹೇಗ್ ಮಾಡ್ತೀಯಾ?
ನಾನು ಈ ವಾರದಲ್ಲಿ ಮದುವೆ ಮಾಡಿಸ್ತೇನೆ.
ಹಾಳು ಮಾಡ್ತೀರಾ ಹುಡುಗನ್ನ.
ನೀವು ಉದ್ಧಾರ ಆಗ್ಬೇಕು ಅಂತಿದ್ಯಾ? ಬೇರೆ ನನ್ನ ರೂಮಿಗೆ ಬಾ, ನಿನ್ನ ಹತ್ರ ಪ್ರೈವೇಟ್ ಆಗಿ ಒಂದು ವಿಷಯ ಹೇಳ್ತೀನಿ.
ನೀನು ಹೋಗಬೇಡ, ನಾನು ಇವತ್ತೇ ಮದುವೆ ಮಾಡಿಸ್ತೇನೆ. ಹೋಗಲೇ, ನಾನು ಈಗಲೇ ಮದುವೆ ಮಾಡಿಸ್ತೇನೆ, ನೋಡ್ತಾ ಇರು. ಆ ಮಂಗಳಸೂತ್ರ ತಗೊಂಬನ್ನಿ, ಆ ವಾಲಗನ್ ಕರಿಯಪ್ಪ, ಎಲ್ಲರೂ ಬನ್ನಿ. ಬಂದ್ಬಿಟ್ಟ.
ಮದುವೆ ಮಾಡಿಸ್ತಾನಂತೆ, ಮದುವೆ ಪಿಂಡ. ಅದ್ರ ಬದಲು ಅವನಿಗೊಂದು ನೇಣು ಹಾಕು.
Uncle, soup.
Thank you.
ಏನ್ ಅಂಕಲ್ ಇಷ್ಟೊಂದು ಗಲೀಜು ನಿಮ್ ರೂಮು?
ನಿನ್ನ ಪ್ರಕಾರ ಗಲೀಜು, ನನ್ನ ಪ್ರಕಾರ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಗಲೀಜು ಎರಡು ಒಟ್ಟಿಗೆ ಇರುತ್ತೆ.
ವಿಶೇಷವಾಗಿ ನಮ್ಮ ದೇಶದಲ್ಲಿ, ಅದು ನಿಮ್ ತರ ಬ್ರಹ್ಮಚಾರಿಗಳ ರೂಮಲ್ಲಿ.
ಬ್ರಹ್ಮಚಾರಿ ಆಗಿರೋದ್ರಿಂದ ಸಿಗ್ತಾ ಇರೋ ಲಾಭ ಇದೆಯಲ್ಲ, ಅದ್ ನಿಂಗೆ ಗೊತ್ತಿಲ್ಲ. ಹಾಯಾಗಿ ಹಾಸಿಗೆ ಮೇಲೆ ಕೂತ್ಕೊಂಡು ಸೂಪ್ ಕುಡಿಬೋದು ಕಣಯ್ಯ. ಹೆಂಡತಿ ಇದ್ರೆ ಬಿಡ್ತಾಳೆ? ಉಗುರು ಕಟ್ ಮಾಡ್ಬೇಕು ಅಂತ ಇಟ್ಕೊ, ನೇಲ್ ಕಟರ್ ತಂದು ಅದನ್ನ ನಾಜೂಕ ಕಟ್ ಮಾಡಿ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನ ತಿಪ್ಪೆ ಮುಗೀತು. ಚಡ್ಡಿ ಹಾಕೊಂಡು ಎಲ್ ಬೇಕಾದ್ರೂ ಹೋಗ್ಬೋದು ಕಣಯ್ಯ.
ಎಲ್ ಬೇಕಾದ್ರೂ ಸಾಕ್ಸ್ ಬಿಸಾಡ್ಬೋದು.
ಮತ್ತೆ ಅಷ್ಟೇ ಅಲ್ಲ, ಟೂತ್ ಪೇಸ್ಟ್ ಅಪ್ಪ ತುದಿಯಿಂದ ನಾಜೂಕಾಗಿ ಹೀಗೆ ಒತ್ತಬೇಕಾಗಿಲ್ಲ, ಎಲ್ ಬೇಕಾದ್ರೂ ಒತ್ಬೋದು, ಎಲ್ ಬೇಕಾದ್ರೂ ಎಸಿಬಹುದು. ಬ್ರಷ್ ಸ್ವಂತದ್ದೇ ಆಗಿರ್ಬೇಕಾಗಿಲ್ಲ. ನನ್ನಂಗಿದ್ಬಿಡಯ್ಯ ಬ್ರಹ್ಮಚಾರಿಯಾಗಿ ಮಜಾ ಇರುತ್ತೆ. ರಾತ್ರಿ ಎಲ್ ಬೇಕಾದ್ರೂ ಇರ್ಬೋದು, ಸೆಕೆಂಡ್ ಶೋ ನೋಡ್ಬೋದು, ಬೇಕಾದಾಗ ಬೇಕಾದಷ್ಟು ಗುಂಡು ಹಾಕ್ಬೋದು, ಸುತ್ತಮುತ್ತ ನೋಡ್ತಿರ್ಬಹುದು. ಮದುವೆ ಆಗ್ಬೇಡ.
ಮದುವೆ ಆಗ್ಬೇಡ ಮದುವೆ ಆಗ್ಬೇಡ ಅಂತ ನನಗೆ ಹೇಳ್ತೀರಾ? ನೀವು ಮಾತ್ರ ಗೋಡೆ ತುಂಬಾ
ಅಲ್ಲೇ ನಾನು ಮದುವೆ ದ್ವೇಷ ಮಾಡ್ತೀನಿ, ಹೆಣ್ಣುಗಳನ್ನು ದ್ವೇಷ ಮಾಡ್ತೀನಿ ಅಂತ ಹೇಳಿದ್ದೀನಿ.
<laughs> ಚೆನ್ನಾಗಿದೆ ನೀವು ಹೇಳೋದು. ಆಕ್ಚುಲಿ ಅಂಕಲ್, ನೀವು ಹೇಳಿದ ಪಾಯಿಂಟ್ಸು ಕತೆ ಎಲ್ಲ ಸರಿ ಅನಿಸ್ತಾ ಇದೆ. ಆದ್ರೆ ಇಷ್ಟು ವರ್ಷ ಬ್ರಹ್ಮಚಾರಿ ಆಗಿದ್ರಿ, ಅದಕ್ಕೇನ್ ಮಾಡಿದ್ರಿ?
ಅದಕ್ಕೆ ಅಂದ್ರೆ
ಅದೇ ಅದಕ್ಕೇನ್ ಮಾಡಿದ್ರಿ?
ಹುಡುಗ ಅಂತ ಸದರ ಕೊಟ್ರೆ ನನ್ನ ಬುಡಕ್ಕೆ ಬರ್ತೀಯ. ನಿನ್ನೆ ಇವತ್ತು ಬಿಡೋದಿಲ್ಲ, ನಿನ್ನೆ ಇವತ್ತು ಬಿಡೋದಿಲ್ಲ. ಹುಟ್ಲಿಲ್ಲ ಬೆಳಿಲಿಲ್ಲ, ದೊಡ್ಡವ್ರ ಜೊತೆ ಆಟ ಆಡ್ತೀಯ.
ಅದಕ್ಕೇನ್ ಮಾಡ್ತೀರಿ ಅದಕ್ಕೇನ್ ಮಾಡ್ತೀರಿ ಅದಕ್ಕೇನ್ ಮಾಡ್ತೀರಿ? ಅಯ್ಯಪ್ಪ, ಅವ್ರು ಕೇಳ ಅವ್ರು ಕೇಳ.
Uncle, hold on, hold on.
ಅದಕ್ಕೇನ್ ಮಾಡ್ತೀರಿ ಅದಕ್ಕೇನ್ ಮಾಡ್ತೀರಿ? ಅಯ್ಯೋ ಬಿಡಿ ಅಂಕಲ್, ಅಂಕಲ್ ಬಿಡಿ. ಅಪ್ಪ ಕೊಡಿಲ್ಲ,
ಇವತ್ತಿನ ಬಿಡಲ್ಲ
ಏನು ಇದು?
ಬೇಡ.
ನೋಡೋಣ.
ಏನಿಲ್ಲಪ್ಪ, ತಪ್ಪಾಯ್ತು, ಸಾರಿ, ಹೇಳಿದೆಲ್ಲ ಮರ್ತು ಬಿಡಿ.
ಅಯ್ಯೋ, ನೀರ್ ಹಾಕೆ.
ಆದ್ರೂ ಅಂಕಲ್ ಅದಕ್ಕೇನ್ ಮಾಡ್ತೀರಿ?
ಇವತ್ತು ನೀನ್ ತಿಥಿ ಮಾಡ್ಬಿಡ್ತೀನಿ.
ಇವತ್ತೇನ್ ಬಿಡೋದು.
ಜೂಟಾಡೋ ವಯಸ್ಸ ನಿಮ್ಗೆ? ಅದಕ್ಕೇನ್ ಮಾಡ್ತೀರಿ ಅಂತ ಕೇಳಿದ್ರೆ ಅಟ್ಟಿಸ್ಕೊಂಡ್ ಬರ್ತಿದ್ದಾರೆ.
ಏನಂತ?
ಅವ್ರಿಗೆ ಹೈ BP ಅಲ್ವಾ, ಔಷಧಿ ತಗೊಳಲ್ಲ ಅಂತಾರೆ, ಯುನಾನಿ ಬೇಡ ಅಂತಾರೆ, ಹೋಮಿಯೋಪತಿ ಬೇಡ ಅಂತಾರೆ. ಅದಕ್ಕೇನ್ ಮಾಡ್ತೀರಿ ಅಂದ್ರೆ ಅಟ್ಟಿಸ್ಕೊಂಡ್ ಬರ್ತಾರೆ.
ಅದಕ್ಕೇನ್ ಮಾಡ್ಕೊಂಡಿದ್ಯೋ?
ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದಪ್ಪ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾ, ಅದಕ್ಕೇನ್ ಮಾಡ್ಕೊಂಡಿದ್ದಿ?
ಅಪ್ಪ ಪೋಲಿ ನನ್ ಮಗ ಮಾತು ಬದಲಾಯಿಸ್ತಾ ಇದ್ದಾನೆ, ನಿನ್ನೋ ಸಿಗದು ಬಿಡ್ತೀನಿ.
ನಾನೇನ್ ಮಾತು ಬದಲಾಯಿಸ್ತಾ ಇಲ್ಲ, ನಿಜವಾದ ವಿಷಯ ಹೇಳ್ಬಿಡ. ಅಜಯ್ ಚಿಕ್ಕಪ್ಪ ಹೇಳ್ತಿದ್ದಾರೆ, ಒಂದ್ ಗಂಡು ಹೆಣ್ಣು, ಹೆಣ್ಣು ಗಂಡು ಬೇಕಾಗೇ ಇಲ್ವಂತೆ.
ಹಂಗಂದ್ರೆ ಹೆಂಗೆ? ಹೆಣ್ಣಿಗೊಂದ್ ಗಂಡು ಬೇಕೇ ಬೇಕಪ್ಪ.
ಹಾ,
ಹೌದು, ಗಂಡಿಗೂ ಒಂದು ಹೆಣ್ಣು ಬೇಕು.
ಏ ಏನಣ್ಣ ಇಲ್ಲ ಶೇವಿಂಗ್ ಮಾಡ್ಕೊಳ್ಳೋದು?
ಎಲ್ರೂ ಇಲ್ಲೇ ಶೇವ್ ಮಾಡೋದು? ಇಲ್ಲ. ಏ, ನಿನ್ ಕೆಲಸ ನೋಡೋಗೆ ಫಸ್ಟ್.
ಏ, ನಮ್ ತುಮಕೂರು ತುಕಾರಾಮ್ ಮಗಳು ಈ ಸಲ SLC ಕೂತಿದ್ದಾಳಂತೆ ಕಣೋ, ಒಂದ್ಸಲ ನೋಡ್ಕೊಂಡ್ ಬಾರೋ.
ಹೈಸ್ಕೂಲ್ ಹುಡುಗರಿಗೆ ತಾಳಿ ಕಟ್ಟೋದು ಮದುವೆ ಅಲ್ಲಮ್ಮ, ಬೇಬಿ ಸಿಟ್ಟಿಂಗ್.
ವಾ ವಾ, ಎಕ್ಸಲೆಂಟ್.
ಹೋಗೆ ಹೋಗ್ಲಿ, ನಮ್ ಶಿವಮೊಗ್ಗ ಸೀತಾರಾಮ್ ಮಗಳು 150 ಸಂಗೀತ ಕಚೇರಿ ಕೊಟ್ಟಿದ್ದಾಳಂತೆ ಕಣೋ.
150 ಕಚೇರಿ ಮಾಡಿದಾರ ಅಂದ್ರೆ ಮಿನಿಮಮ್ 50 ವರ್ಷ ಆಗಿರ್ಬೇಕು.
ಹ್ಮ್,
ಶಾಂತಂ ಪಾಪಂ, ನಾನ್ ತಾಯಿಂದ್ರನ್ನೆಲ್ಲ ಮದುವೆ ಆಗಲ್ಲ.
ಮತ್ತೆ ನಿನ್ಗೆ ಯಾವ ತರ ಹುಡುಗಿ ಬೇಕು ಅಂತ ಹೇಳೋ.
ನಿನ್ ತರ ಇರ್ಬೇಕಮ್ಮ. ನೀನು 20-25 ವರ್ಷಗಳಿಂದ ಯಾವ ತರ ಇದೆಯೋ ಆ ತರ ಇರ್ಬೇಕು.
ಅಮ್ಮಂದ್ರಿಗೆ ಮಸ್ಕ ಹೊಡೆಯಲು ಉಪಯೋಗಿಸಿ ಅಮೂಲ್ ಬಟರ್.
ಏಯ್ ಗೂಬೆ, ಟಿವಿ ನೋಡ.
ಏ ಸರಿ, ಹುಡುಗಿ ಈ ತರಕ್ಕಿ ತರ ಇರ್ಬೇಕು ಅಂದ್ರೆ ತಾನೆ.
ಈ ತರ ಅಂದ್ರೆ ಯಾವ ತರ? ಇಷ್ಟೇ ಹೈಟು, ಇದೇ ಬಣ್ಣ, ಇದೇ ಮಾಡಲ್ಲು ಅಂತ ಹೇಳಕ್ಕೆ ಇದೇ ಟಿವಿನ ಫ್ರಿಜ್ ಅಮ್ಮ? ಅಲ್ಲ, ಇದೇ ತರ ಹೆಂಡತಿ ಬೇಕು ಅಂತ ಸ್ಪೆಸಿಫಿಕ್ ಆಗಿ ಹೇಗೆ ಹೇಳಿ? ಹಾ, ನಾನ್ ನೋಡಿದ ತಕ್ಷಣ ನನ್ನ ಮನಸ್ಸಿಗೆ ಇವಳೇ ನನ್ನ ಹೆಂಡತಿ ಅನ್ಸ್ಬೇಕು ಅಷ್ಟೇ.
ಆ ತರ ಹುಡುಗಿ ಸಿಕ್ಬೇಕಲ್ಲಪ್ಪ.
ಸಿಗ್ತಾಳೆ, ಸಿಗ್ದಿದ್ರೆ ಇದ್ದೇ ಇದೆಯಲ್ಲ. ಮೇಲ್ಗಡೆ ಒಂಟಿ ರೂಮು, ವಿವಾಹಿತರಿಗೆ ಪ್ರವೇಶವಿಲ್ಲ ಬೋರ್ಡು, ಫುಟ್ಪಾತ್ ಅಲ್ಲಿ ಭಾಷಣ.
ಅಣ್ಣ, ಟಾಕ್ ಶೋ ಶುರು ಆಯ್ತು, ಬೇಗ ಬಾ.